ಸ್ನೇಹಿತರೆ ನಮಸ್ತೆ, welcome to Chaitanya Career Academy. ಸ್ನೇಹಿತರೆ, ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ Central Teachers Eligibility Test CTET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ Central Board of Secondary Education ಅಂದ್ರೆ CBSE ಒಂದು ಪ್ರಮುಖವಾಗಿರುವಂತಹ ಪಬ್ಲಿಕ್ ನೋಟಿಸ್ ಅನ್ನ ಬಿಟ್ಟಿರುವಂತದ್ದು. ಸ್ನೇಹಿತರೆ, ನಿಮಗೆಲ್ಲರೂ ಕೂಡ ಗೊತ್ತಿರುವ ಹಾಗೆ ಪ್ರತಿ ವರ್ಷ ಕಳೆದ ಸುಮಾರು ವರ್ಷಗಳಿಂದ CBSE Central Board of Secondary Education ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ನಡೆಸ್ತಾ ಬರ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿಯಲ್ಲಿ TET ಪರೀಕ್ಷೆ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ನಡೀತದೋ, ಸೊ ಅದೇ ರೀತಿ ರಾಷ್ಟ್ರ ಮಟ್ಟದಲ್ಲಿ CTET ಪರೀಕ್ಷೆಯನ್ನ ಸುಮಾರು ವರ್ಷಗಳಿಂದ ನಡೆಸ್ತಾ ಬರಲಾಗ್ತಾ ಇದೆ. ಸೊ ಪ್ರತಿ ವರ್ಷ ವರ್ಷಕ್ಕೆ ಎರಡು ಬಾರಿಯಾಗಿ ಆ ಪರೀಕ್ಷೆಯನ್ನ ನಡೆಸ್ತಾ ಇದ್ರು. ಒಂದು ಜೂನ್ ತಿಂಗಳಲ್ಲಿ, ಇನ್ನೊಂದು ಡಿಸೆಂಬರ್ ತಿಂಗಳಲ್ಲಿ ಅಂತೇಳಿ ವರ್ಷಕ್ಕೆ ಎರಡು ಬಾರಿ CTET ಪರೀಕ್ಷೆಯನ್ನ ನಡೆಸ್ತಾ ಇದ್ರು. ಸೊ ಅದರಂತೆ ಈ ವರ್ಷ 2025ರಲ್ಲಿ ಜೂನ್ ತಿಂಗಳಲ್ಲಿ ಪರೀಕ್ಷೆ ನಡಿಬೇಕಿತ್ತು, CTET ಪರೀಕ್ಷೆ ನಡಿಬೇಕಿತ್ತು. ಬಟ್ ಇಷ್ಟೋ ತನಕ ಕೂಡ ನೋಟಿಫಿಕೇಶನ್ ಅನ್ನ ಹೊರಡಿಸಿರ್ಲಿಲ್ಲ. ಸೊ ಈಗ ತಡವಾಗಿ ಆದ್ರೂ ಕೂಡ ಈ CTET ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಒಂದು ಪಬ್ಲಿಕ್ ನೋಟಿಸ್ ಅನ್ನು ಹೊರಡಿಸಿದ್ದಾರೆ. ಸೊ ನೀವು ಇಲ್ಲಿ CTET ನ ಅಫಿಷಿಯಲ್ ವೆಬ್ಸೈಟ್ ನಲ್ಲಿ ನೋಡಬಹುದು, CTET February 2026 public notice ಅಂತ ಕೊಟ್ಟಿದ್ದಾರೆ. ಸೊ ಇದನ್ನ ಓಪನ್ ಮಾಡಿ ನೀವು ಈ ಪಬ್ಲಿಕ್ ನೋಟಿಸ್ ಅನ್ನ ನೋಡಬಹುದು. ನೋಡಿ, ಇದರಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, Public notice regarding CTET 2026 ಅಂತೇಳಿ. The Central Board of Secondary Education will conduct the 21st edition of Central Teachers Eligibility Test, that is CTET, on 8th February 2026. So ಮುಂದಿನ CTET ಪರೀಕ್ಷೆ 8 ಫೆಬ್ರವರಿ 2026ರಂದು ಭಾನುವಾರದಂದು ನಡೀಲಿಕ್ಕಿದೆ. ಸೊ ಒಂದೇ ದಿನ ಪೇಪರ್ 1 ಮತ್ತು ಪೇಪರ್ 2 ಪರೀಕ್ಷೆಗಳು ನಡೀತವೆ. The test will be conducted in 20 languages in 132 cities all over the country. So ಸುಮಾರು 20 ಭಾಷೆಗಳಲ್ಲಿ CTET ಪರೀಕ್ಷೆ ನಡೀತದೆ. ಸೊ ದೇಶದಾದ್ಯಂತ 132 ನಗರಗಳಲ್ಲಿ ಈ ಪರೀಕ್ಷಾ ಕೇಂದ್ರಗಳನ್ನ ಕೊಟ್ಟಿದ್ದಾರೆ. So the detailed information bulletin containing details of examination, syllabus, language, eligibility criteria, examination fee, examination cities and important dates will be available on CTET official website shortly, and aspiring candidates are requested to download information bulletin from the above mentioned website only ಅಂತೇಳಿ ಕೊಟ್ಟಿದ್ದಾರೆ. ಸೊ ಅಂದ್ರೆ ಈ CTET ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಇವತ್ತು ಒಂದು ಪಬ್ಲಿಕ್ ನೋಟಿಸ್ ಅನ್ನ ಬಿಟ್ಟಿದ್ದಾರೆ, ಸಾರ್ವಜನಿಕ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಸೊ ನಾವು 8 ಫೆಬ್ರವರಿ 2026 ಭಾನುವಾರದಂದು ರಾಷ್ಟ್ರ ಮಟ್ಟದಲ್ಲಿ ನಾವು ದೇಶದಾದ್ಯಂತ ನಾವು CTET ಪರೀಕ್ಷೆಯನ್ನ ನಡೆಸ್ತೇವೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಅಧಿಸೂಚನೆ ಇನ್ನಷ್ಟೇ ಬರಬೇಕಿದೆ. ಈ CTET ನ ಅಫಿಷಿಯಲ್ ವೆಬ್ಸೈಟ್ ನಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ವಿವರವಾದಂತಹ ಅಧಿಸೂಚನೆಯನ್ನ ನಾವು ಶೀಘ್ರದಲ್ಲಿ ಪ್ರಕಟ ಮಾಡಲಿಕ್ಕಿದ್ದೇವೆ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತಹ ನೋಟಿಫಿಕೇಶನ್ ಶೀಘ್ರದಲ್ಲಿ ಹೊರಬೀಳಲಿಕ್ಕಿದೆ. ಸೊ ಒಂದ್ಸಲ ಡೀಟೇಲ್ಡ್ ನೋಟಿಫಿಕೇಶನ್ ಬಂದ ನಂತರ ಸೊ ಅದರ ಬಗ್ಗೆ ಕೂಡ ನಾನು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸೊ ಈ ರಾಷ್ಟ್ರ ಮಟ್ಟದಲ್ಲಿ ನಡೆಯುವಂತ CTET ಮಾದರಿಯನ್ನೇ ನಮ್ಮ ರಾಜ್ಯದಲ್ಲಿ ಕೂಡ TET ಪರೀಕ್ಷೆಯಲ್ಲಿ, KRTET ಪರೀಕ್ಷೆಯಲ್ಲಿ ಕೂಡ ಅಳವಡಿಸಿಕೊಂಡಿರುವಂಥದ್ದು. ರಾಷ್ಟ್ರ ಮಟ್ಟದಲ್ಲಿ CTET ಪರೀಕ್ಷೆಯ ಸಿಲೆಬಸ್ ಯಾವ ರೀತಿ ಇದೆಯೋ ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಕೂಡ ಸಿಲೆಬಸ್ ಇದೆ. ಸೊ ನೀವು TET ಪರೀಕ್ಷೆಗೆ ಏನು TET ಪರೀಕ್ಷೆ ಕೂಡ ಈಗಾಗಲೇ ನೋಟಿಫಿಕೇಶನ್ ಆಗಿದೆ. ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸುವಂತಹ ಪ್ರಕ್ರಿಯೆ ಕೂಡ ಆರಂಭ ಆಗಿದೆ. ಸೊ ಹಾಗಾಗಿ ನೀವು TETಗೆ ಪ್ರಿಪೇರ್ ಆಗುವಂತಹ ಸಮಯದಲ್ಲೇ ನೀವು CTET ಪರೀಕ್ಷೆಗೆ ಕೂಡ ಪ್ರಿಪೇರ್ ಆಗ್ಬೋದು. ಸಿಲೆಬಸ್ ಸೇಮ್ ಇದೆ, but question paper difficulty level ಒಂದಷ್ಟು ಹೈ ಇದೆ CTETಗೆ ಸಂಬಂಧಪಟ್ಟ ಹಾಗೆ. ಸೊ ಹಾಗಾಗಿ ಎರಡು ಪರೀಕ್ಷೆ ಕೂಡ ನೀವು ಪ್ರಿಪೇರ್ ಆಗ್ಬೋದು, ಎರಡು ಪರೀಕ್ಷೆಯನ್ನು ಕೂಡ ಬರೀಬಹುದು. ಸೊ ಡೀಟೇಲ್ಡ್ ನೋಟಿಫಿಕೇಶನ್ ಬಂದ ನಂತರ ಇದರ ಬಗ್ಗೆ ವಿಸ್ತೃತವಾದಂತಹ ಮಾಹಿತಿಯನ್ನ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. Thank you, ನಮಸ್ತೆ.